ನಾನು ಡೀಲ್ ಕೇಳಿದ್ರೆ ಅಕ್ಕಂಗೆ ಫೋನ್ ಮಾಡ್ತೀಯಾ?
ಓ, ಈ ಲೆಟ್ರ್ ಬೇರೆ ಐತೆ ಕಣ್ರು. ಬಟ್ ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಯಾರು ಕಳ್ಸಿರೋದು ಅಂತ ಗೊತ್ತೈತಲ್ವಲ್ಲ, ಭಯ ಆಯ್ತೈತೆ ಫ್ರೆಂಡ್. ಸೀರಿಯಸ್ಲಿ ಇದೇ ಫಸ್ಟ್ ಟೈಮ್ ಈ ಥರ ನನಗೆ.
ಎಷ್ಟು ಪ್ರೀತಿ ಮಾಡ್ತಾರೆ.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ಒಂದು ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಎಸ್, ನಿನ್ನೆ ವ್ಲಾಗಲ್ಲಿ ನಾನು jewellery ಬಗ್ಗೆ ಎಲ್ಲ ಹೇಳ್ತಾ ಇರ್ತೀರಾ ಅಂದ್ಬಿಟ್ಟು ಮಾತಾಡಿದ್ದೆ.
Mama, Mama, Mama,
ಆಯ್ತು, ಓಪನ್ ಮಾಡೋಣ. ಗಿಫ್ಟ್ ಬಂದಿದೆಯಾ ನಿನಗೆ?
Hmm.
ಸೊ ಅದ್ರ ಬಗ್ಗೆ ಕೆಲವೊಂದಷ್ಟು ಕಮೆಂಟ್ಸ್ ಬಂದಿತ್ತು. ಆ್ಯಂಡ್ ಆ ಕಮೆಂಟ್ ನೋಡಿ ಎಷ್ಟು ಉರ್ಕೊಳ್ಳೋರಿದ್ದಾರೆ ಅಂತ ಅನ್ನಿಸ್ತು. I think ನನಗನ್ಸುತ್ತೆ ನಮ್ಮ ವಿಡಿಯೋನ ಫಸ್ಟ್ ನೋಡೋದೇ ನಮ್ಮನ್ನ ದ್ವೇಷ ಮಾಡ್ತಿರ್ತಾರೆ ನೋಡಿ, ಅವರೇ ಅನ್ಸುತ್ತೆ ಫಸ್ಟ್ ನೋಡೋದು.
Mama, friend, Mama, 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 friend, Ajay,
ಒಂದಷ್ಟು ಕಮೆಂಟ್ಸ್ ಮಾಡಿದ್ರು, ಏನು ಜಾಬಲ್ಲಿ ಇದ್ರೆ ಜುವೆಲ್ರಿನ ತಗೋಬೋದು, ಡ್ರೆಸ್ ತಗೋಬೋದು, ಅದು ಇದು ಅಂತ, ನೀವು job ಮಾಡಿ, ನೀವು ಯೂಟ್ಯೂಬ್ ಮಾಡಿ, ಯಾರು ಬೇಡ ಅಂದ್ರು ಅಲ್ವಾ? ಇರೋ ಅಂತಲ್ವಾ? ಆಯ್ತು ಆಯ್ತು.
friend,
ಸೊ ಒಂದಷ್ಟು ನೆಗೆಟಿವ್ ಕಮೆಂಟ್ಸ್ ಬಂದಿತ್ತು. ಸೊ ನನಗೇನಂತ ಅನ್ನಿಸ್ತು ಅಂತ ಅಂದ್ರೆ, ಒಬ್ರು ಬೆಳೀತಿದ್ದಾರೆ ಅಂತ ಅಂದ್ರೆ ಅವ್ರನ್ನ ನೋಡಿ ಉರ್ಕೊಳ್ಳೋರು ಇದ್ದೇ ಇರ್ತಾರೆ, ಅವ್ರ ಬಗ್ಗೆ ಅವ್ರನ್ನ ಕಾಲು ಎಳಿಬೇಕು, ಅವ್ರನ್ನ ಕುಗ್ಗಿಸ್ಬೇಕು ಅಂತಾನೆ ಒಂದಷ್ಟು ನೆಗೆಟಿವ್ ಕಮೆಂಟ್ಸ್ ಬರುತ್ತೆ. ಬಟ್ ಅದನ್ನೆಲ್ಲ ತಲೆ ಕೆಡ್ಸ್ಕೊಳ್ಳೋ ಅಂಥವಳು ನಾನಲ್ಲ. ಆ್ಯಂಡ್ ಇವತ್ತಿನ ಬ್ಲಾಗ್ ಬಗ್ಗೆ ಮಾತಾಡೋಣ.
open your, Ajay, Ajay, open your, Ajay, Ajay, Ajay,
ಒಂದು ಗಿಫ್ಟ್ ಕೊರಿಯರ್ ಬಂದಿದೆ, ಸೊ ಓಪನ್ ಮಾಡೋಣ ಏನಿದೆ ಅಂತ. ನನಗೆ ಇನ್ಸ್ಟಾಗ್ರಾಮಲ್ಲಿ ಒಂದಷ್ಟು ಪ್ರಮೋಷನ್ಸ್ಗೆ ಅದು ಇದು ಅಂತ ಬುಕ್ ಆಗ್ತಾ ಇರುತ್ತಲ್ಲ, ಏನು ಬಂದಿದೆಯೋ ಏನೋ ಗೊತ್ತಿಲ್ಲ. so open ಮಾಡೋಣ. ಆ ಥರ ಗಿಫ್ಟ್ ಏನಾದರೂ ಕಳಿಸಿರ್ತಾರೆ, ಬಾ ನಿಮಗೆ ನೋಡೋಣ.
open your, oh, oh, open your, huh?
ಹೆಂಗಿದು? ಹಾಂ, ಹೆಂಗೆ ಓಪನ್ ಇದು?
Your, ಏನು
ಓಹೋ, ಏನೋ ಚಾಕ್ಲೇಟ್ಸು.
ಏನು
ಚಾಕ್ಲೇಟ್ಸ್ ಯಾರು ಬುಕ್ ಮಾಡಿರೋದು?
Huh?
Chocolate ನಂಗೆ ಪ್ರಮೋಷನ್ಸ್ಗೆ ಚಾಕ್ಲೇಟ್ ಬುಕ್ ಅಥವಾ ಚಾಕ್ಲೇಟ್.
Chocolate.
ನನಗೆ ಒಂದು ಹೈದ್ರಾಬಾದಲ್ಲಿ ಒಂದು ಒಂದು ಪೇಜ್ ಇದೆ, ಅವರು ನನಗೆ ಇದು ಅದು ಯಾವುದೋ ಪುಟ್ಟರೇಲೋ ಅದು ಯಾವುದೋ ಒಂದು ಸ್ವೀಟ್ಸ್ ಬರುತ್ತೆ, ಅದನ್ನ ಕಳಿಸ್ತೀವಿ ಅಂತ ಅಂತ ಇದ್ರು. ಬಟ್ ಚಾಕ್ಲೇಟ್ಸ್ ಯಾವ ಪೇಜಿಂದ ಬಂದಿರೋದು? ಅದು ಅಮೆಝಾನಿಂದ ಬಂದಿರೋದು.
ಅರೆ
ಯಾರೋ ಏನಾದರೂ ಬುಕ್ ಮಾಡಿಲ್ಲ ಶಿವು, ಏನಾದರೂ ಸರ್ಪ್ರೈಸ್ ಕೊಡೋಣ ಅಂತ?
ಏ, ಅದೆಲ್ಲ ಸೀನ್ ಇಲ್ಲ ಬಿಡು.
ಏ ಮತ್ತೆ ಸೌಮ್ಯ ಏನಾದರೂ ಮಾಡಿದ್ಲಾ?
ಲೇ ಮತ್ತೆ
ಅವಳು ಯಾಕೆ ಮಾಡ್ತಾಳೆ? ಸೀರಿಯಸ್ಲಿ ನನಗೆ ಪ್ರಮೋಷನ್ಗೆ ಚಾಕ್ಲೇಟ್ ಯಾವುದು ಬುಕ್ ಆಗಿಲ್ಲ, ಭಯನೇ ಐತೈತೆ ಗುರು ನನಗೆ. ನನ್ನ ಅಡ್ರೆಸ್ಗೆ ಬಂದಿದ್ಯಾ?
ಚಾಕ್ಲೇಟ್.
ಹ್ಞೂ, ಕರೆಕ್ಟಾಗಿ ರಮ್ಯಾ ಬಿ ಎಂ ಅಂತಾನೆ ಬಂದೈತೆ. ಓ, ಈ ಲೆಟ್ರ್ ಬೇರೆ ಐತೆ ಕಣ್ರು.
ಬಿಲ್ಲು ಲೆಟ್ರ್ ಬೇರೆ ಇದೆಯಾ? ಯಾರಾದರೂ ನನಗೆ ಇವಾಗ ನನಗೆ ಸ್ಪೆಷಲ್ ಗಿಫ್ಟ್ ಕಳಿಸಿ ಲೆಟ್ರ್ ಕಳ್ಸೋರು ಯಾರಪ್ಪ? ಎರಡು ಮಕ್ಕಳು ತಾಯಿ ಆಗ್ತಾ ಇದ್ದೀನಿ ಅಂತ ಫೀಲ್ ಮಾಡೋದಕ್ಕೋದೆ. ಸೀರಿಯಸ್ಲಿ ಚಾಕ್ಲೇಟ್ ಯಾರು ಕಳ್ಸಿರೋದು?
Huh?
ಒಂದ್ ಕಡೆ ಖುಷಿ ಆಯ್ತೈತೆ, ಅದು ಫೆರೆರೋ ರೋಚರ್ ಚಾಕ್ಲೇಟ್ ಕಳ್ಸಿದ್ದಾರೆ.
Saya ಚಾಕೆಟ್ಟು ನಾನು.
ಅಯ್ಯೋ ಭಯ ಆಯ್ತೈತೆ ಇರೋ ತಿನ್ನೋದೋ ಬೇಡವೋ ಅಂತ ಅಂದ್ಬಿಟ್ಟು. ಬಟ್ ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಯಾರು ಕಳ್ಸಿರೋದು ಅಂತ ಗೊತ್ತೈತೆ ಅಲ್ವಲ್ಲ?
ಯಾರೋ ಗೊತ್ತಿರೋರ ಕಳ್ಸಿದಾರೆ, ಅದು ಅಡ್ರೆಸ್
ಸಾ
ಅಲ್ಲ, ಅಡ್ರೆಸ್ ಎಲ್ಲ ಕರೆಕ್ಟ್ ಆಗಿದೆ, ಬಟ್ ನನಗೆ ಭಯ ಮೊದಲೇ ಈ ಕೊರಿಯರಲ್ಲಿ ಅದು ಇದು ಅಂತ ಹಾಕ್ಬಿಟ್ಟು.
ಗೊತ್ತಿರೋರ ಕಳ್ಸಿದಾರೆ.
ಬಟ್ ಅಮೆಝಾನಿಂದ ಬಂದಿರೋದು ಇದು. ಅಮೆಝಾನ್ ಅವ್ರು ಏನಾದರೂ ನನಗೆ ಗಿಫ್ಟ್ ಕಳಿಸ್ಬಿಟ್ರ? ಹಂಗೆಲ್ಲ ಯಾಕೆ ಮಾಡ್ತಾರೆ? ಯಾರಿರ್ಬೋದು
ಯೋ ಹ
ನೋಡು. ಅಡ್ರೆಸ್ ಎಲ್ಲ ಕರೆಕ್ಟಾಗೇ ಐತೆ ಶಿವು, ನೋಡು ಬಾಕ್ಸ್ ಮೇಲೆ ಇಟ್ಕೊಂಡು ನೋಡು.
ಬೋ ಅಚ್ಚ ಅಚ್ಚ
ಹ್ಞೂ, ಅಡ್ರೆಸ್ ಕರೆಕ್ಟ್ ಇದೆ.
ನೀನು ಅಡ್ರೆಸ್ ಎಲ್ಲ ತೋರಿಸ್ಬೇಡ ಆಮೇಲೆ ವಿಡಿಯೋದಲ್ಲಿ.
ಬೋ
ಈಗ ಬಂದಿರೋ ಒಂದಕ್ಕೇನೆ ನಂಗೆ ಟೆನ್ಷನ್ ಐತೈತೆ.
ಹುಡ್ಕೊಂಡು ಬಂದ್ಬಿಡ್ತು. ಹ್ಞೂ, ಅಡ್ರೆಸ್ ಕರೆಕ್ಟ್ ಇದೆ.
ಯಾರು ಗೊತ್ತಿರೋರೇ ಕಳ್ಸಿದಾರೆ ಅನ್ಸುತ್ತೆ. ಬಟ್ ಹೆಂಗ್ ಕಂಡುಹಿಡಿಯೋದು ಇದನ್ನ, ಯಾರು ಕಳ್ಸೋರೆ ಅಂತ ಅಂದ್ಬಿಟ್ಟು ಭಯ ಆಯ್ತೈತೆ ಫ್ರೆಂಡ್. ಸೀರಿಯಸ್ಲಿ ಇದೇ ಫಸ್ಟ್ ಟೈಮ್ ಈ ಥರ ನನಗೆ. ಅಂದರೆ ಯೂಶಲಿ ಏನಾದರೂ ಕೊರಿಯರ್ ಬಂದರೆ ಡ್ರೆಸ್ ಬರೋದು, ಜುವೆಲ್ರಿ ಬರೋದು, ಅಥವಾ ಏನಾದರೂ ಅಥರ್ವನ್ಗೆ ಏನಾದರೂ ಗಿಫ್ಟ್ ಬರೋದು.
ಮಮ್ಮ ಅಮ್ಮ ಮಳೆ
ಇನ್ನು ತಿನ್ನೋದೇನಿದ್ರು ನಾನು ಬುಕ್ ಮಾಡ್ಕೋತಾ ಇದ್ದೆ. ಲಾಸ್ಟ್ ನಾನು ಅಮೆಜಾನ್ನಲ್ಲಿ ನನಗೆ ಹುಣ್ಸೆಹಣ್ಣು ತಿನ್ನಬೇಕು ಅಂತ ಅನ್ನಿಸ್ತು ಹಾಂ ಅಂದ್ಬಿಟ್ಟು ಇಂಬ್ಲಿ ಅದು ಫುಲ್ಲು ಇದು ಬರುತ್ತಲ್ಲ ಕ್ಯಾಂಡಿ ಥರ, ಅದನ್ನು ತರಿಸ್ಕೊಂಡಿದ್ದೆ.
ಮಮ್ಮ ಮಳೆ ಅಚ್ಚ ಮಳೆ
ಬಟ್
ಅಚ್ಚ ಅಚ್ಚ
ನೆಕ್ಸ್ಟು ಅಮೆಝಾನಿಂದನೇ ಆ ಪಿಂಗಾಣಿ ಪಾತ್ರೆ ತರಿಸ್ಕೊಂಡಿದ್ದೆ.
ಅಚ್ಚ ಅಚ್ಚ ಮಳೆ
ಬಟ್ ಚಾಕ್ಲೇಟ್ ಹೆಂಗೆ ಇದು ಅಂತ ನನಗೆ ಟೆನ್ಷನ್ ಆಗ್ತೈತೆ ಈಗ.
ಮಳೆ ಬರ್ತಾ ಇದೆ.
ಹೇಳ್ರೋ ಏನಾದರೂ ನಮ್ಮನೆಯವರು ಯಾರಾದರೂ ಇವನೇನಾದರೂ ನನಗೆ ಸರ್ಪ್ರೈಸ್ ಕೊಡೋಕೆ ಏನಾದ್ರು ಇದು ನಗ್ತವನೆ, ನಂಗೆ ಅದು ಬೇರೆ ಡೌಟು. ನಿಜ ಹೇಳು ಶಿವು.
ನಿಜ ನಾನಲ್ಲ.
ಏನು ಸೌಮ್ಯ ಮಾಡಿರ್ತಾಳ?
ಯಾರಿರ್ಬೋದು?
ಸೌಮ್ಯ ಮಾಡಿರ್ತಾಳ?
ಸೌಮ್ಯ ಯಾಕೆ ಮಾಡೋಳು?
ಹ ಸೋಮ ನೆ ಸೋಮ
ಅವಳು ಮಾಡಲ್ಲ ಬಿಡು. ಇನ್ಯಾರು ಮಾಡಕ್ ಸಾಧ್ಯ?
ನಾಕ
ಅಪ್ಪ ನನಗೆ ಭಯನೇ ಐತೈತೆ. ಹೆಂಗಮ್ಮ ಇದು, ಹೆಂಗೆಸ್ ಮಾಡೋದು?
ಏನಪ್ಪ, ಇದ್ದಕ್ಕಿದ್ದಂಗೆ ಚಾಕ್ಲೇಟ್ ಬಂದ್ಬಿಟ್ಟು
ಯಾಕೆ
ಅಲ್ಲ ಅದನ್ನ ತಿನ್ನೋದಾದ್ರೂ ಹೆಂಗೆ, ಯಾವ ನಂಬಿಕೆ ಮೇಲೆ ತಿನ್ನೋದು?
ನೀವು ಯಾರು ತಿನ್ಬಿಡಿ, ನೀವು ಯಾರು ತಿನ್ಬಿಡಿ.
ಹಾ
ಈಗ ಏನ್ ಮಾಡೋದು?
ಏನ್ ಮಾಡೋದು ಅಲ್ಲ, ನನಗೆ ಫಸ್ಟಿಗೆ ನನ್ಗೆ ಗೊತ್ತಾಗ್ಬೇಕು ನನಗೆ ಯಾರು ಕಳ್ಸಿರೋದು ಅಂತ. ಅಲ್ಲಿವರೆಗೂ ಮುಟ್ಟಲ್ಲ ನಾನು.
ನಿನ್ ಮಗ ಬಿಡ್ಬೇಕಲ್ಲ.
ಅವನೇನೋ ಸುಮ್ಮನೆ ಇರು ಅಂದ್ರೆ ಸುಮ್ಮನೆ ಇರ್ತಾನೆ. ಪಾಪು ಚಾಕ್ಲೇಟ್ ಬೇಡ ಆಯ್ತಾ?
ಹಾ
ಹಾ ಬೇಡ, ತಿನ್ನೋದು ಬೇಡ, ಬೇಡಪ್ಪ ಬೇಡ ಬೇಡ ಅನ್ನು.
ದಡ್ಡಿ ಮಮ್ಮಿ ಅಂತ ಮ್ಯಾಮ್.
ಏ ನನ್ ಟೆನ್ಷನ್ ಐತೈತಿ ಇವನೊಬ್ಬ ಇಲ್ಲಿ.
Chocolate.
ಪಪ್ಪದ್ ಯಾರು ಕಳ್ಸಿರೋದು ಅಂತಾನೆ ಗೊತ್ತಾಯ್ತಲ್ಲ, ಸುಮ್ಮನಿರೋ ನಿಮಿಷ. ಅವನಿಗೆ ಚಾಕ್ಲೇಟ್ ಮೇಲೆ ಆಸೆ, ನನ್ ಕಷ್ಟ ನನಗೆ. ಯಪ್ಪ, ನಂಗೆ ಟೆನ್ಷನ್ ಶುರು ಆಯ್ತು ಗುರು. ಅಲ್ಲ, ಈ ಥರ ಅನ್ನೋನ್ ನಮ್ಗೆ ಯಾರಿಂದ ಬಂದಿದೆ ಏನು ಅಂತ ಹಿಂಗೊಂದೇನೋ ಒಂದು ಗಿಫ್ಟ್ ಬರುತ್ತೆ, ಒಂದು ಏನೋ ಬರುತ್ತೆ ಅಂದ್ರೆ ಅದ್ರಲ್ಲೂ ತಿನ್ನೋ ಐಟಮ್ಸ್ ಬರುತ್ತೆ ಅಂದ್ರೆ.
ನನಗಂತೂ ಗೊತ್ತು, ಹಂಡ್ರೆಡ್ ಪರ್ಸೆಂಟ್ ಗೊತ್ತು ಯಾರು ಅಂತ.
ಏ ಹಂಗಾರೆ ನೀನೇ ಇರ್ಬೇಕು ಪಕ್ಕ, ನೀನೇ ಹಂಗಾದ್ರೆ.
ನೋ ವೇ, ಹಂಡ್ರೆಡ್ ಪರ್ಸೆಂಟ್ ನಾನಲ್ಲ,
ಮತ್ತೆ
ಬಟ್ ನಂಗೆ ಗೊತ್ತು.
ನಿನಗೇನು ಗೊತ್ತು ಹೇಳು ಮತ್ತೆ. ನೋಡು, ಪ್ರೆಗ್ನೆಂಟ್ ಇರೋರಿಗೆ ಸ್ಟ್ರೆಸ್ ಕೊಡಬಾರ್ದು, ಟೆನ್ಷನ್ ಕೊಡಬಾರ್ದು.
ಟೆನ್ಷನ್ ಯಾಕೆ? ಚಾಕ್ಲೇಟ್ ಬಂದರೆ ಟೆನ್ಷನ್ ಮಾಡ್ಕೋಬಾರ್ದು.
ಅಲ್ಲ, ಬಟ್ ಅದನ್ನ ತಿನ್ನೋದಕ್ಕಿಂತ ಮುಂಚೆ ಯಾರು ಕಳ್ಸಿರೋದು ಅಂತ ಗೊತ್ತಾಗ್ಬೇಕು ತಾನೇ.
ನನಗೆ ಗೊತ್ತು ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳ್ತಾ ಇದ್ದೀನಲ್ಲ.
ಹೇಳು ಅದು ಯಾರು ಅಂತ ಹೇಳ್ಬಿಡು, ನೆಮ್ಮದಿಯಾಗಿ ತಿಂತೀನಿ. ನೆಮ್ಮದಿಯಾಗಿ ಓಪನ್ ಮಾಡ್ಬಿಟ್ಟು ಹಂಗೆ ಒಂದು ಬಾಯಿಗೆ ಹಾಕೊಂಡ್ಬಿಡ್ತೀನಿ.
ಓಪನ್ ಮಾಡಿ ಹೇಳ್ತೀನಿ.
ಏ ನಾನು ಅದು ನನ್ಗೆ ಗೊತ್ತಾಗೋವರೆಗೂ ನಾನಂತೂ ಓಪನ್ ಮಾಡಲ್ಲ.
ನೀನು ಮಾಡ್ತೀರಾ? ಮಾಡಲ?
ಹಲೋ, ಹೇಳು ಹೇಳು
Yay! Yeah! Again.
No baby no.
ಹಾ.
ಏ ಹೇಳು ಅಪ್ಪ ಬಿಡು.
Uda.
ಅಲ್ಲ ಹೇಳ.
ಏ ಟೆನ್ಷನ್ ಇಲ್ಲ ಅವಳಿಗೆ ಹೇಳು.
ಏ
ಅವಳಿಗೂ ಬೊಸರೆ ಹಿಂಸೆ ಆಟ ಆಡಿಸ್ಬೇಡ ನೀನು.
ಈ ಥರ ಸೆಂಟಿಮೆಂಟ್ ಆಗೆಲ್ಲ ಟಚ್ ಮಾಡ್ಬಿಡ್ತಾರೆ.
ಮುಂದೆ ಮಡಿಕೊಂಡವಳು ಹೇಳು.
ಯಾರು ಗೊತ್ತಾ?
ಅಲ್ಲ, ನಿನಗೆ ಗೊತ್ತಿ ನಿನಗೆ ಗೊತ್ತಿದ್ಯಾ? ಶೋರಾ?
ಶೋರ್. ಅದಕ್ಕೆ ಧೈರ್ಯವಾಗಿ ಓಪನ್ ಮಾಡು ಅಂತ ಹೇಳ್ತಾ ಇರೋದು.
ಹ್ಞೂ ಆಯ್ತು ಹೇಳಪ್ಪ ಯಾರು.
ಅಲ್ಲ, ಓಪನ್ ಮಾಡಿ ಹೇಳ್ಬಿಡು, ಹೇಳ್ಬಿಟ್ರೆ ನಂಗೆ ನೆಮ್ಮದಿ.
ಯಾರು ಅಂದರೆ ನನಗೇನು ಕೊಡ್ತೀಯ ಹೇಳಿದ್ರೆ?
ನಿಂಗೊಂದು ಲೋ ಹೇಳೋ. ಏ ನನಗೆ ನಿನಗೆ ಗೊತ್ತೈತೆ ಅನ್ನೋದೇ ಡೌಟು.
ಅದು ಹೇಳಿದ್ರೆ ಕೊಡ್ತೀಯ?
ನನಗೆ ಬರೋ ಪಾರ್ಸಲ್ ಬಗ್ಗೆ ನಿನಗೆ ಹೆಂಗೆ ಗೊತ್ತಿರ್ತದೆ?
ನನಗೆ ಗೊತ್ತು ಹಂಡ್ರೆಡ್ ಪರ್ಸೆಂಟ್. ನನಗೇನು ಕೊಡ್ತೀಯ ಹೇಳು, ಆಮೇಲೆ ಯೋಚನೆ ಮಾಡ್ತೀನಿ, ಹೇಳು ಬೇಡ ಅಂತ.
ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಬ್ಲಾಗ್ ಶುರು ಮಾಡಿದೆ, ಇವನು ಬರೀ ನನ್ನನ್ನು ಸತಾಯಿಸ್ತವನೆ. ಹೇಳು ಯಾರು ಅಂತ ಗೊತ್ತಾ ನಿಂಗೆ?
ಗೊತ್ತು.
ಹೇಳು ಹೇಳು. ಆಯಿತು, ಇದು ಈ ಲೈನ್ ಫುಲ್ ನಿನ್ ಕೊಡ್ತೀನಿ.
ಟೂ ಟೂ ರೋಲ್ಸ್
ನಾಲ್ಕು. ಹ್ಮ್ ಬಾ ಬಂದ್ಬಿಡು. ನಿನಗೆ ಗೊತ್ತಾ first of all?
hundred percent ಗೊತ್ತು. ಡೀಲ್ ಡೀಲಾ?
ಹೇಳು.
ಎರಡು ಎರಡು ರೋಲ್.
ಹ್ಞೂ
ಹ್ಞೂ
ಸೌಮ್ಯಂಗೆ ಏನಾರು ಗೊತ್ತಾ? ಅವಳಿಗೊಂದು ಫೋನ್ ಮಾಡ್ಲಾ? ನೀನು ಫೋನಲ್ಲಿ ಫೋನ್ ಮಾಡ್ಕೊಡು.
ಫೋನ್ ಚಾರ್ಜ್ ಹಾಕಿ
ಅಮ್ಮ ತಗೋಬಮ್ಮ, ಕೇಳೋಣ ಅವಳನ್ನೊಂದ್ಸಲ ಕೇಳ್ಬಿಡೋಣ.
ಹೇಳು ಶಿವು.
ಇವನು ಬರೀ ಡವ್ ಮಾಡ್ತಾನೆ, ಇವನು ಅದರಲ್ಲೂ ಎರಡು ರೋ ಬೇರೆ ಅಂತ ಕೇಳ್ತಾನೆ.
ಕಮಿಟ್ ಆದರೆ ನಾನು ಕನ್ಫರ್ಮ್.
ತಗೊಂಬಮ್ಮ ಒಂದು ಫೋನ್ ತಗೊಂಬಮ್ಮ, ತಗೊಂಬಮ್ಮ ಒಂದು ಫೋನ್, ನಾವು ಫೋನ್ ಮಾಡೋಣ, ಅವಳಿಗೊಂದ್ಸಲ ಕೇಳ್ಬಿಡೋದು. ಈಗ ಕೇಳ್ತದೆ.
ಹಲೋ,
ಎಲ್ಲಿದ್ಯಾ?
ನಾನು ಹೊರಗಡೆ ಇದ್ದೀನಿ, ಬೇಗ ಮಾತಾಡು, ಚಾರ್ಜ್ ಇಲ್ಲ.
ಲೇ, ನಂಗೊಂದು ಪಾರ್ಸಲ್ ಬಂತು ಕಣೆ ಅಮೆಝಾನಿಂದ.
ಹಾ.
ಅದು ಎಲ್ಲಿಂದ ಏನು ಯಾರು ಫ್ರಮ್ ಏನು ಹಾಕಿಲ್ಲ ಅಂದ್ರೆ ಅಮೆಝಾನಿಂದ ಬಂದಿರೋದು.
ಹ್ಮ್.
ಒಂದು ಚಾಕ್ಲೇಟ್ ಬಾಕ್ಸ್ ಬಂದೈತೆ, ಆದ್ರೆ ಯಾರು ಕಳ್ಸಿರೋದು ಅಂತಾನೆ ಗೊತ್ತಿಲ್ಲ ನನ್ಗೆ.
ಹ್ಮ್.
ಇನ್ಸ್ಟಾಗ್ರಾಮಿಂದನೂ ಯಾವುದೇ ಆ ಥರ ಪ್ರಮೋಷನ್ ಯಾವುದು ಬಂದಿಲ್ಲ.
ನೀನು ಯಾವ್ದು ಬುಕ್ ಮಾಡಿರೋದ್ ನೆನ್ಪಿಲ್ಲ.
ಏ ನಾನೇ ಚಾಕ್ಲೇಟ್ ಬುಕ್ ಮಾಡ್ಲಾ? ನಾನು ಲಾಸ್ಟ್
ಏ ಅಣ್ಣ, ಸ್ವಲ್ಪ ಯೋಚನೆ ಮಾಡು, ಏನಾರು ಮಾಡ್ಗಿಡಿದ್ಯಾ? ನಿಮ್ಮನೆಯವ್ರ ಏನಾರು ಮಾಡೋರು ಕೇಳಿ.
ಹ್ಞೂ, ನವೀನ್ ಚಾಕ್ಲೇಟ್ ಗೀಕ್ಲೇಟ್ ಎಲ್ಲ ಮಾಡಲ್ಲ. ಇನ್ನೇನಾದ್ರು ಆನ್ಲೈನಲ್ಲಿ ಬುಕ್ ಮಾಡ್ಬೇಕಂದ್ರೆ ಅವ್ರು ನಂಗೆ ಮಾಡಕ್ಕೆ ಹೇಳೋದು.
ಹ್ಮ್ ಏ, ಆಮೇಲೆ ಅಲ್ಲ, ಯಾವ್ದಕ್ಕೂ ತಿನ್ನಕ್ ಹೋಗ್ಬೇಡ, ಫುಲ್ ತಿಳ್ಕೊಳೋ ತನಕ.
ಈ ನಂಗೆ ಫುಲ್ ಟೆನ್ಷನ್ ಐತೈತಿ, ಯಾರು ಕಳಿಸ್ತಾರೆ ಹೇಳು ಈ ಥರ ಚಾಕ್ಲೇಟ್ಸ್ನ?
ಆಮೇಲೆ ಅದ್ ಬೇರೆ ತಿನ್. ಲೇ, ಆ ಏನಂತ ನೇಮ್ ಹಾಕಿದೆ ಅದ್ರಲ್ಲಿ?
ನನ್ನ ಫುಲ್ ಅಡ್ರೆಸ್ ಐತೆ, ಅದು ರಮ್ಯಾ ಬಿ ಎಂ ಅಂತ ಐತೆ. ಯೂಶಲಿ ನಾನು ಇನ್ಸ್ಟಾಗ್ರಾಮ್ಗೆಲ್ಲ Ramya Naveen ಅಂತ ಕೊಡ್ತೀನಿ ನಾನು ಇನ್ಸ್ಟಾಗ್ರಾಮ್ಗೆ.
ಬಿ ಎಂ ಅಂತ. ಹ.
ಹ್ಞೂ, ಇಲ್ಲಿ ರಮ್ಯಾ ಬಿ ಎಂ ಅಂತ ಐತೆ.
ಲೇ, ಬಿ ಎಂ ಅಂತ ಸ್ಕೂಲ್ ಅಂತಾನೆ ಕರೆಯೋದು ಜಾಸ್ತಿ. ಇನಿಷಿಯಲ್ ಇದ್ದು ಬಿ ಎಂ ಬಿ ಎಂ ಅಂತ ಸ್ಕೂಲ್ ಫ್ರೆಂಡ್ಸ್ ಏನಾರು ಮಾಡೋರು.
ಏ, ನನ್ನ ಸ್ಕೂಲ್ ಫ್ರೆಂಡ್ಸು ಅಷ್ಟೊಂದು ಕ್ಲೋಸ್ ಆಗಿರೋರು ಯಾರವ್ರೆ ನನ್ನ ಕಾಂಟ್ಯಾಕ್ಟಲ್ಲಿ? ಅದು ನಮ್ಮ ಮನೆ ಅಡ್ರೆಸ್ ಎಲ್ಲ ಗೊತ್ತಿರೋರು.
ವಾ, ತಿನ್ಬೇಡ ಇರು, ಬ ಯೋಚನೆ ಮಾಡು. ಅಲ್ಲಿ ತನಕ ಬರ್ತೀನಿ ನಾನೇ. ಅದೇ ಬರ್ತಾ ಇದ್ವಿ ಆ ಕಡೆನೆ.
ಬರ್ತಾ ಇದ್ದ?
ತಿನ್ಗಿನ್ನಕ್ ಹೋಗ್ಬೇಡ. ಹ್ಮ್ ಯಾವ್ದು
ತಿನ್ನಕ್ ಹೋಗಿಲ್ಲ, ನಂಗೆ ಭಯನೇ ಐತೈತೆ, ಟೆನ್ಷನ್ ಐತೈತೆ ಅಷ್ಟೊತ್ತಿಂದ.
ಟೆನ್ಷನ್ ಏನ್ ಮಾಡ್ಕೋಬೇಡ, ತಿಂದೆ ಇದ್ರೆ ಆಯ್ತು.
ಈ ಶಿವು ಬೇರೆ ನಂಗೆ ಗೊತ್ತು ಗೊತ್ತು ಅಂತಾನೆ, ಅದೇನೋ ನಗಾಡ್ಕೊಂಡು ನಗಾಡ್ಕೊಂಡು
ಅದಕ್ಕೆ ಯಾಕ್ ಟೆನ್ಷನ್ ಮಾಡ್ಕೊಂತಿ? ಅಥರ್ವ ಕೊಟ್ಟಿರ್ಬೋದೇನೋ ಕತೆ ಕೇಳ್ತೀನಿ.
Shima,
ಸುಮ್ನೆ ಆಕ್ಟಿಂಗ್ ಮಾಡ್ತವನೆ.
ಏನಮ್ಮ?
ಇದೇನ್ ಮಾಡ್ತಾವನ್. ಸರಿ ಆಯ್ತು ಬಾ.
ತಿನ್ಬೇಡ, clarity ಸಿಗೋ ತನಕ ಸುಮ್ನೆ.
Shima, Saikatoba,
ಒಟ್ನಲ್ಲಿ ನೀನಂತೂ ಮಾಡಿಲ್ಲ ತಾನೇ?
ಏ, ನಾನ್ ಮಾಡಿಲ್ಲ. ನಾನ್ ಡೈರೆಕ್ಟ್ ಆಗಿ ತಂದ್ಕೊಡ್ತೀನಿ. ಅದಕ್ ಬೇರೆ ಯಾಕೆ ಬುಕ್ ಮಾಡಿ ವೇಸ್ಟ್ ಮಾಡ್ಲಿ?
ಹ್ಮ್ ಸರಿ ಆಯ್ತು.
A,
ಅವಳು ಮಾಡಿಲ್ಲ ನಾನು ಹೇಳ್ದಂಗೆ.
S, A,
ಯಾರಿರ್ಬೋದು? ಈ ಕಡೆ ತಿನ್ನಕ್ಕೂ ಐತಲ್ಲ, ಬಿಡಕ್ಕೂ ಐತಲ್ಲ, ಏನೋ ಅನ್ಕೊಂಡು ಓಪನ್ ಮಾಡಿದೆ.
ಆಯಿತು.
ಅಥರ್ವಾ, chocolate ಏನೋ ಮಾಡೋದು
H, H,
ಹೇ ಹೇ ಅನ್ಕೊಂಡಲ್ಲ, ನನ್ ಕಷ್ಟ ನನ್ಗೆ. ಆಯ್ತಾಯ್ತು ಆಯ್ತು ಆಯ್ತು ಆಯ್ತು.
ಬರ್ತಾವ್ರಾ?
ಯಾರು? ಹ್ಮ್ ಬತ್ತವ್ರಂತ. ಯಾರು ಕಳ್ಸಕ್ ಸಾಧ್ಯನಮ್ಮ? ನನಗೆ ಒಂದು ಇನ್ಸ್ಟಾಗ್ರಾಮಲ್ಲಿ ಒಂದು ಪೇಜಿಂದ ಬಂದ್ ಬಂದದ್ದು ಸ್ವೀಟ್ಸು. ಅವರು ಅದನ್ನ ಅಡ್ರೆಸ್ ತಗೊಂಡ್ರು, ಅವ್ರು ಸ್ವೀಟ್ ಕಳಿಸ್ತಾರೆ. ಅದು ಒಂಥರ ಉದ್ದುದ್ದ ಇರುತ್ತೆ, ದೊಡ್ಡ ದೊಡ್ಡದು. ಇದೇನಂಗೆ ಬರುತ್ತೆ ಹೇಳು, ನಿಂಗೆ ಗೊತ್ತಾ?
ನಾನು ಹೇಳದ್ನಲ್ಲ, ಹಂಡ್ರೆಡ್ ಪರ್ಸೆಂಟ್ ನಂಗೆ ಗೊತ್ತಾಯಿತು ಅಂತ.
ಕುಡೀಲಿ ಕ್ಯಾಮ್ರಾ, ಕುಡೀಲಿ ಕ್ಯಾಮ್ರಾ, ಕುಡೀಲಿ ಕುಡೀಲಿ ಅಟ್ಲೀಸ್ಟ್. ನೋಡಿ ಫ್ರೆಂಡ್ಸ್, ಎಷ್ಟು ಸತಾಯಿಸ್ತಾನೆ ಹೇಳು.
ನನಗೆ ಗೊತ್ತು, ಆದರೆ ನಾನು ಹೇಳಲ್ಲ.
ಲೋ ಹೇಳೋ ಪ್ಲೀಸ್.
ನಾನು ಡೀಲ್ ಕೇಳಿದ್ರೆ ಅಕ್ಕಂಗೆ ಫೋನ್ ಮಾಡ್ತೀಯಾ?
ಆಯ್ತು ಆಯ್ತು, ಇದು ಒಂದು ರೋ ನಿನಗೆ ಫುಲ್ಲು.
ನೋ
ಲೋ ಆಯ್ತು, ಅದು ಬಾಕ್ಸೇ ನೀನು ಇಟ್ಕೊ, ನನಗೆ ಗೊತ್ತಾಗ್ಬಿಟ್ರೆ ಸಾಕು. ಬೇಕಾದ್ರೆ ನಾನು ಇನ್ನೊಂದು ಬುಕ್ ಮಾಡ್ಕೊಂಡು ತಿಂತೀನಿ. ತಿನ್ಬೇಕನ್ಸರ್ ಹೇಳು ಯಾರು?
I think Vani.
ಬನ್ನಿ, ಅದಂಗೆ ಹೇಳ್ತೀಯ I think ವನಿ ಅಂತ?
ನನಗೆ ಮೆಸೇಜ್ ಮಾಡಿದ್ಲು ಅಡ್ರೆಸ್ ಕೇಳೋಕ್ಕೆ.
ಆ, ಪಕ್ಕ ಹಂಗಾದ್ರೆ I ಥಿಂಕ್ ಅಲ್ಲ, ಅವಳೆ ಹಂಗಾದ್ರೆ.
ಪೂಜಾ ಕೇಳಿದ್ಲು,
ಅಡ್ರೆಸ್ ಕೇಳಿದ್ಲ ನಿನ್ನ ಹತ್ರ?
I mean ಪೂಜಾ ಕೇಳಿದ್ಲು, ವನಿ ಏನೋ ಅಡ್ರೆಸ್ ಕೇಳ್ತಿದ್ದಾಳೆ ಅಂತ ಏನೋ ಕೇಳಿದ್ಲು.
ಓ ವನಿತಾ, ಹೆಂಗೆ ನನ್ನ ಇವತ್ತು ಇಷ್ಟ್ರ ಮಟ್ಟಕ್ಕೆ ಶಾಕ್ ಕೊಟ್ಬಿಟ್ಟಲ್ಲ ಹೇಳು. ಫೈನಲಿ ಗೊತ್ತಾಯ್ತು, ನನ್ನ ಫ್ರೆಂಡ್ ಯು ಎಸ್ ಅಲ್ಲಿ ಇದ್ದಾಳೆ ವನಿ ಅಂತ ಅಂದ್ಬಿಟ್ಟು, ವನಿತಾ ಅಂದ್ಬಿಟ್ಟು.
Mama.
ಪೂಜಾ ಶಿವುಗೆ ನನ್ನ ಬೆಸ್ಟ್ ಫ್ರೆಂಡ್ಸ್ ಮೂರ್ ಜನ, ಪೂಜಾ, ವನಿತಾ, ನಂದಿತಾ ಅಂದ್ಬಿಟ್ಟು. ನಾವು ನಾಲ್ಕು ಜನ ಯಾವಾಗ್ಲೂ ಒಟ್ಟಿಗೆ ಇರ್ತಾ ಇದ್ವಿ. ಸೀರಿಯಸ್ಲಿ ನನ್ಗೆ ಎಷ್ಟು ಶಾಕ್ ಆದೆ ಅಂದ್ರೆ, ನನಗೆ ಇನ್ಯಾರು ಕಳಿಸ್ತಾರೆ ಚಾಕ್ಲೇಟ್ಸ್ನ?
ಅಂತ ಫ್ಯಾನ್ಸ್ ಯಾರು ಇಲ್ಲ, ಅಷ್ಟ್ರ ಮಟ್ಟಕ್ಕೆ ಸರ್ಪ್ರೈಸ್ ಎಲ್ಲ ಕೊಡೋ ಸೀನ್ ಎಲ್ಲ ಇಲ್ಲ. ಎಷ್ಟು ಟೆನ್ಷನ್ ಆಗಿತ್ತು ಅಂದ್ರೆ, ಅವಳು ಯು ಎಸ್ ಅಲ್ಲಿ ಇದ್ದಾಳೆ. ಅವಳು ನಾನು ಇನ್ನೊಬ್ಳು ಫ್ರೆಂಡಿಗೆ ಕಾಲ್ ಮಾಡಿ ಅಡ್ರೆಸ್ ತಗೊಳ್ಳೋದಕ್ಕೆ ಹೇಳಿ ಸರ್ಪ್ರೈಸ್ ಆಗಿ ಚಾಕ್ಲೇಟ್ನ ಕಳ್ಸ್ಕೊಟ್ಟಿರೋದು. ವನಿತಾ, ಸರ್ಪ್ರೈಸ್ ಇಷ್ಟ್ರ ಮಟ್ಟಕ್ಕೆ ಕೊಡ್ತೀಯ ಅಂತ ಸೀರಿಯಸ್ಲಿ ಅನ್ಕೊಂಡು ಗಾಬರಿ ಆಗ್ಬಿಟ್ಟೆ ನಾನು. And thanks Vanitha, thank you so much and miss you. ತುಂಬಾನೇ ಮಿಸ್ ಮಾಡ್ಕೋತೀವಿ ನಾವು. ಪೂಜಾ ಅವಾಗ ಅವಾಗ ಸಿಗ್ತಾ ಇರ್ತಾಳೆ, ಈಗ ಅವಳು ಮೈಸೂರಲ್ಲೇ ಇದ್ದಾಳೆ. ನಂದಿತಾನು ಕೂಡ ಅವಾಗ ಅವಾಗ ಕಾಲಲ್ಲಿ ಮಾತಾಡ್ತಾ ಇರ್ತೀವಿ, ಬ್ಯಾಂಗ್ಳೂರಲ್ಲಿ ಇದ್ದಾಳೆ. ಬಟ್ ವನಿತಾ ಯು ಎಸ್ ಅಲ್ಲಿ ಇರೋದ್ರಿಂದ ಯಾವಾಗಲೂ ಒಂದು ವರ್ಷಕ್ಕೊಂದ್ಸಲ, ಎಂಟು ತಿಂಗಳಿಗೊಂದ್ಸಲ ಆ ಥರ ಬರೋದು. ವನಿತಾ ಆಂಟಿ ಕಳ್ಸಿರೋದು ಇದು gift.
Hmm?
Gift Vanitha aunty.
This chance auntie.
Thanks ಹೇಳು ಆಂಟಿಗೆ. Thanks aunty.
Hmm.
ಹಬ್ಬ, ಒಂದು ಕ್ಷಣ ಗಾಬರಿ ಆಗ್ಬಿಟ್ಟೆ. ಸೌಮ್ಯ ಬರ್ಲಿ, ಅವಳು ಟೆನ್ಷನ್ ಆಗ್ತಿರ್ತೀರಿ, ಯಾರು ಕಳ್ಸಿರೋದು, ತಿನ್ಬೇಡ ಕಣೇ ಅಂತವಳೆ ಅವಳು.
ವನಿತಾ ನೋಡ್ದ ಎಷ್ಟೊಂದು ತಿನ್ನ ಇವತ್ತೊಂದು ಚೆನ್ನಾಗಿ ಫುಲ್ ಮಾಡಾಕ್ಬಿಟ್ಟವಳ ಅತ್ತಗಿ.
ಹ್ಮ್ ಫೂಲೇನು ಫೂಲೇ ಆಗೋದೆ ನಾನು.
ಹ್ಮ್ ವನಿತಾ,
ಎಷ್ಟು ಗಾಬರಿ ಆಗ್ಬಿಟ್ಟೆ ಗೊತ್ತೇನಮ್ಮ, ಯಾರು ಕಳ್ಸಿರೋದು ಯಾರು ಕಳ್ಸಿರೋದು ಅಂತ.
ಅದು ಸಾವಿರ ರೂಪಾಯಿ ಚಾಕ್ಲೇಟ್ ಯಾರು ಕಳ್ಸೋರೇನದು
ಹ್ಮ್
Naka.
Open ಮಾಡ್ತಾನೆ ಈಗ ನನ್ನ ತಮ್ಮ. ಡೀಲ್ ಡೀಲ್ ಪ್ರಕಾರ ಎರಡು ರೋ ಕೊಡ್ತೀನಿ ಅಂತ ಅಂದಿದ್ದೆ.
ಬಿಡು. ನಿಮ್ ಚಿಕ್ಕಕ್ಕ ಬರ್ಲಿ, ದೊಡ್ಡಕ್ಕ ಬಿಚ್ಚಿಗೆ ಸರ್ಪ್ರೈಸ್ ಆಗಿ ನೋಡ್ಕೊಳ್ಳಿ ಅವಳುವೆ ಇಂಥ ಒಂದು ಬಾಸ್
ಹ್ಞೂ ಹ್ಞೂ ಯಾಕೆ? ನೋ ವೇ.
ಫೋಟೋ ಫೋಟೋ ಕಳ್ಸಿದ್ನಲ್ಲ ಅವಳಿಗೆ.
ಹ್ಞೂ, ಹೆಂಗೆ ಇದು ಓಪನ್ ಮಾಡೋದು?
ನೋಡೋಳ ನೋಡು ಶಿವ ಇನ್ನೂ ನಿನ್ನ ಆಟ ಇನ್ನೂ ಆಟ ಆಡಿಸ್ಬೋದಾಗಿತ್ತು ಅವನು.
ಇವಾಗ ಎಲ್ಲ ಖುಷಿ ಆಗ್ತಿರ್ತೀವಿ. ಹಾ,
ಏಳದ್ರೆ ಆಟ ಆಡಿಸ್ಬೋದಾಗಿತ್ತು ಸಂಜೆ ಗಂಟ ಅಂದೆ ಗಾಬರಿಯಾಗಿ. ನೀನ್ ತಿನ್ನಕ್ಕೂ ಮನ್ಸಾಯ್ತಿರ್ಲಿಲ್ಲ ಅಲ್ವಾ?
ಟೆನ್ಷನ್ ಆಯ್ತಾಯ್ತು ನನಗೆ. ನಾನ್ ತಿಂತ ನಿಜ ಅದ್ ಯಾರು ಕಳ್ಸಿರೋದು ಅಂತ ಗೊತ್ತಾಗಿಲ್ಲ ಅಂದ್ರೆ ಖಂಡಿತವಾಗ್ಲೂ ತಿಂತಿರ್ಲಿಲ್ಲ ನಾನು. ನಮ್ ನೋಡ್ ಉರ್ಕೊಳ್ಳೋರು ಒಬ್ರ ಇಬ್ರ ಅಂತ ಅಂದಂಗೆ ಆಮೇಲೆ ನಂಗೆ ಭಯ ಆಗ್ಬಿಡೋದು.
ಹಿಂಗೆ ಇದು ಓಪನ್.
ಗೊತ್ತಿಲ್ಲ ತಿನ್ನಕ್ಕೆ ಯಾವ ವಸ್ತು ಆದ್ರೂ ಭಯನೇ.
ತೋರ್ಸು.
ಹ್ಞೂ ಹ್ಞೂ
ಅವಳು ಸರ್ಪ್ರೈಸ್ ಆಗಿ ಕೊಟ್ಬಿಟ್ಟಾಳ ತೆಗಿ.
ಇವನ್ ಖುಷಿ ನೋಡಿ.
ವಾ.
Wow.
ಎಲ್ಲ ಗೊತ್ತಾಗಿರ್ಬೇಕು ಯಾರು ಅಂತವ. ನಾನ್ ಎಲ್ಲೋ ತಿಂದಿರಕಿಲ್ಲ, ಕೂತಿರ್ತವೆ, ಯೋಚನೆ ಮಾಡ್ತಾವ ಅಂದ್ರೆ ಬರೋಷ್ಟ್ರಲ್ಲಾಗ್ಲೇ ಎಷ್ಟ್ ಚಾಕ್ಲೇಟ್ ಖಾಲಿ ಆಗಿದಾವು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು
ಏ ಶಿವನೇ ಮೂರ್ ತಿನ್ನೋನೆ,
ಶಿವು ಮೂರು, ರಮ್ಯಾ ಒಂದು.
ಏಳು ಚಾಕ್ಲೇಟ್ ಆಗ್ಲೇ ತಿಂದಾಕಿದ್ರು.
ನಾನೆರಡು.
ಯಾರು ಬುಕ್ ಮಾಡಿರೋದು?
ಗೆಸ್.
ಅಯ್ಯೋ, ನಂಗೆ ಗೊತ್ತಾಯ್ತಿಲ್ಲ ಕತ್ತೇಳಿ.
ವನಿತಾ. ಇನ್ಯಾರು ಮಾಡ್ತಾರೆ?
ಎಷ್ಟ್ ಪ್ರೀತಿ ಮಾಡ್ತಾಳೆ ನೋಡು.